ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷ ವೃಶ್ಚಿಕ ರಾಶಿಯವರ ಭವಿಷ್ಯ ಹೇಗಿದೆ? ಹೊಸ ವರ್ಷ ವೃತ್ತಿ ಜೀವನದಲ್ಲಿ ಸುಯೋಗ ಬಹಳ ಚೆನ್ನಾಗಿದೆ ವೃಶ್ಚಿಕ ರಾಶಿಯವರಿಗೆ ವೃತ್ತಿ ಜೀವನ. ಈಗ ಆಲ್ರೆಡಿ ವೃಶ್ಚಿಕ ರಾಶಿಯವರ ಬಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ. ಯಾರೆಲ್ಲ ನೋಡಿಲ್ಲ ವರ್ಷ ಭವಿಷ್ಯ, ಆ ವಿಡಿಯೋವನ್ನು ನೋಡಬಹುದು. ಇದು ಆ ವಿಡಿಯೋದ ಮುಂದುವರೆದ ಭಾಗ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಜೊತೆಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಬಹಳ ಸರಳವಾಗಿ ಸೂಕ್ತವಾಗಿ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನ ಸಂಪರ್ಕ ಮಾಡಿ. ಬಹಳ ಸರಳವಾಗಿ ಸೂಕ್ತವಾಗಿ ನಿಮ್ಮ ಸಮಸ್ಯೆಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಪರಿಹಾರವನ್ನು ಕೊಡ್ತಾರೆ. ನೋಡಿ, ವೃಶ್ಚಿಕ ರಾಶಿ ಎರಡು ಸಾವಿರದ ಇಪ್ಪತ್ತ ಐದು ವೃಶ್ಚಿಕ ರಾಶಿಯವರ ಹೊಸ ವರ್ಷ ತುಂಬ ಅದೃಷ್ಟವನ್ನು ಹೊಂದಿರ್ತಾರೆ, ವಿಶೇಷವಾಗಿ ವೃತ್ತಿ ಜೀವನದಲ್ಲಿ. ಹಾಗೆ ಆಸ್ತಿ, ಭೂಮಿ, ವಾಹನ ಖರೀದಿ ವಿಚಾರದಲ್ಲಿ ವೃಶ್ಚಿಕ ರಾಶಿಯವರಿಗೆ ಅದ್ಭುತವಾದಂತಹ ವರ್ಷ. ನೋಡಿ, ಎರಡು ಸಾವಿರದ ಇಪ್ಪತ್ತೈದು ಬಹಳ ಅದ್ಭುತವಾದಂತಹ ವರ್ಷ ಅಂತ ಹೇಳಿದೆ. ಹಾಗಾದ್ರೆ ಯಾವ ಯಾವುದರಲ್ಲಿ ಅದೃಷ್ಟ, ಯಾವುದರಲ್ಲಿ ಸ್ವಲ್ಪ ಮಟ್ಟಿಗೆ ಅಡೆತಡೆ, ಅದಕ್ಕೆ ಹೇಗೆ ಪರಿಹಾರ? ಖಂಡಿತ ನೋಡಿ, ಶನಿ ಮತ್ತು ಗುರುಬಲ ಇಲ್ಲ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವೃಶ್ಚಿಕ ರಾಶಿಯವರಿಗೆ. ಕೆಲ ವಿಚಾರಗಳಲ್ಲಿ ತುಂಬಾ ಸಮಸ್ಯೆಯನ್ನ ಎದುರಿಸಬೇಕಾಗತ್ತೆ. ಜೊತೆಗೆ ರಾಹು ಮೇ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರ ನಾಲ್ಕನೇ ಮನೆಗೆ ಹೋಗಿ ಪ್ರಯಾಣ ಮಾಡುತ್ತೆ. ಇದು ಸುಖಸ್ಥಾನದಲ್ಲಿ ಕೊರತೆಯನ್ನ ತರುತ್ತೆ. ಇದಲ್ಲದೆ ಬೇರೆ ಬೇರೆ ಗ್ರಹಗಳ ಕಾಟ ಕೂಡ ಹೆಚ್ಚಾಗತ್ತೆ. ಆದರೆ ಕೆಲವು ತಿಂಗಳು ವೃಶ್ಚಿಕ ರಾಶಿಯವರಿಗೆ ಬಹಳಷ್ಟು ಅದ್ಭುತವಾಗಿದೆ. ಒಂದಷ್ಟು ತಿಂಗಳು ಬಹಳ ಜಾಗ್ರತೆ, ಆದರೆ ಒಂದಷ್ಟು ತಿಂಗಳು ಬಹಳ ಅದ್ಭುತವಾದಂತಹ ಫಲಿತಾಂಶ. ನೋಡಿ, ಮಾರ್ಚಲ್ಲಿ ಪಂಚಮಿ ಶನಿಯ ಪೀಡೆ ಶುರುವಾಗತ್ತೆ. ಜೊತೆಗೆ ನಾಲ್ಕನೇ ಸ್ಥಾನದಲ್ಲಿ ರಾಹುವಿನ ಸಂಚಾರ. ಹಾಗಾಗಿ ಆರೋಗ್ಯದಲ್ಲಿ ಮಾರ್ಚ್ ತಿಂಗಳಲ್ಲಿ ಬಹಳ ಜಾಗೃತಿಯನ್ನು ವಹಿಸೋದು ವೃಶ್ಚಿಕ ರಾಶಿಯವರು ಬಹಳಷ್ಟು ಒಳ್ಳೆಯದು. ಅದರಲ್ಲೂ ಹೊರಗಿನ ಆಹಾರವನ್ನ ತ್ಯಜಿಸಿ, ವ್ಯಾಯಾಮ ಮಾಡಿ, ಆರೋಗ್ಯವನ್ನ ಚೆನ್ನಾಗಿ ಕಾಪಾಡಿಕೊಳ್ಳಿ. ಇದನ್ನ ಬಿಟ್ಟರೆ ವೃಶ್ಚಿಕ ರಾಶಿಯವರ ಶೈಕ್ಷಣಿಕ, ವೃತ್ತಿ, ವಿವಾಹ, ಕುಟುಂಬ ಇದೆಲ್ಲದರ ಬಗ್ಗೆ ತಿಳಿತಾ ಹೋಗೋಣ. ನೋಡಿ, ಎರಡು ಸಾವಿರದ ಇಪ್ಪತ್ತೈದು ಮೇವರೆಗೂ ಕೂಡ ಚೆನ್ನಾಗಿದೆ ಶಿಕ್ಷಣ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ. ಗುರುವಿನ ದೃಷ್ಟಿ ವಿದ್ಯಾಭ್ಯಾಸದಲ್ಲೇ ಬೀಳುತ್ತೆ. ಹಾಗಾಗಿ ಹೊಸ ವರ್ಷದ ಆರಂಭದಿಂದ ಐದು ತಿಂಗಳು ಶಿಕ್ಷಣದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇರೋದಿಲ್ಲ. ಆದರೆ ಅದಾದ ನಂತರ ಶಿಕ್ಷಣದಲ್ಲಿ ಒಂದಷ್ಟು ಸಮಸ್ಯೆಗಳು ಎದುರಾಗುತ್ತೆ ವೃಶ್ಚಿಕ ರಾಶಿಯವರಿಗೆ. ವಿದೇಶಕ್ಕೆ ಹೋಗಿ ವಿದ್ಯಾಭ್ಯಾಸ ಮಾಡುವವರಿಗೆ ಒಂದಷ್ಟು ಸಾಕಷ್ಟು ಸಮಯ ಚೆನ್ನಾಗಿದೆ. ಯಾಕಂದ್ರೆ ರಾಹು ನಿಮ್ಮ ರಾಶಿಗೆ ಬರ್ತಾನೆ. ರಾಹು ನಿಮ್ಮ ರಾಶಿಗೆ ಪ್ರವೇಶವಾದಾಗ ಮೇ ನಂತರ ಬಹಳಷ್ಟು ಶುಭ ಆಗತ್ತೆ. ಇದನ್ನು ಹೊರತುಪಡಿಸಿದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡ್ತಾ ಇರುವಂಥ ವಿದ್ಯಾರ್ಥಿಗಳು ಅಷ್ಟೊಂದು ಯೋಗಕಾರಕವಾದಂತಹ ಸಮಯ ಅಲ್ಲ.
ವ್ಯಾಪಾರ ವ್ಯವಹಾರ ಬಹಳ ಅದ್ಭುತವಾಗಿದೆ ವೃಶ್ಚಿಕ ರಾಶಿಯವರಿಗೆ, ಯಾವುದೇ ರೀತಿಯ ಸಮಸ್ಯೆಗಿಲ್ಲ. ಆದರೆ ಮೇ ನಂತರದಲ್ಲಿ ಒಂದಷ್ಟು ಹೊಡೆತ ಬೀಳಬಹುದು, ಅಂಗಡಿಯನ್ನೇ ಮುಚ್ಚುವಂತಹ ಸಂದರ್ಭ ಕೂಡ ಬರಬಹುದು. ಹೊಸ ವ್ಯವಹಾರ ಆರಂಭ ಮಾಡೋದಕ್ಕೆ ನೀವೇನಾದರೂ ಯೋಚನೆ ಮಾಡ್ತಾ ಇದ್ರೆ ಖಂಡಿತ ಹೊಸ ಕೆಲಸವನ್ನ ಯಾವುದೇ ಕಾರಣಕ್ಕೂ ಕೂಡ ಆರಂಭಿಸಬೇಡಿ. ಸ್ವಲ್ಪ ಮಟ್ಟಿಗೆ ಮುಂದೂಡೋದು ಬಹಳಷ್ಟು ಒಳ್ಳೆಯದು. ಈಗಿರುವಂತಹ ಕೆಲಸ ನಡ್ಕೊಂಡು ಹೋಗ್ಲಿ, ಸಮಸ್ಯೆ ಇಲ್ಲ. ವ್ಯವಹಾರ ವ್ಯಾಪಾರ ಅಂದಮೇಲೆ ಏಳು ಬೀಳು ಇದ್ದೇ ಇರುತ್ತೆ. ಏನಾದರೂ ಹೊಸ ಉದ್ದಿಮೆ ಮಾಡಬೇಕು, ವ್ಯಾಪಾರ ಮಾಡಬೇಕು, ವ್ಯವಹಾರ ಮಾಡಬೇಕು, ಬಿಸ್ನೆಸ್ ಶುರು ಮಾಡಬೇಕು ಅನ್ನುವಂಥ ಪ್ಲಾನ್ ಇದ್ದರೆ ಸ್ವಲ್ಪ ಮಟ್ಟಿಗೆ ಹೋಲ್ಡ್ ಮಾಡೋದು ಬಹಳಷ್ಟು ಒಳ್ಳೆಯದು. ತೊಂದರೆ, ಸಾಕಷ್ಟು ತೊಂದರೆ ಆಗ್ತಾ ಇದೆ ವ್ಯವಹಾರದಲ್ಲಿ, ಸಾಕಷ್ಟು ಕೈ ಸುಟ್ಕೊಂಡಿದ್ದೀರಾ, ಸಾಕಷ್ಟು ಸಾಲಗಳಾಗ್ತಾ ಇದೆ, ವಿಪರೀತ ತಲೆನೋವ ಅಂತ ವ್ಯವಹಾರವನ್ನು ನಿಲ್ಲಿಸಿಬಿಡೋದು ವೃಶ್ಚಿಕ ರಾಶಿಯವರು ಬಹಳಷ್ಟು ಒಳ್ಳೆಯದು. ಇನ್ನೊಂದ್ಸಲ ಹೇಳ್ತೀನಿ ನೋಡಿ, ಹೊಸ ವ್ಯಾಪಾರ ವ್ಯವಹಾರವನ್ನು ಯಾವುದೇ ಕಾರಣಕ್ಕೂ ಕೂಡ ಆರಂಭ ಮಾಡಬೇಡಿ. ಅದರಿಂದ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ಲಾಭ ಇರಲ್ಲ. ಬಂಡವಾಳ ರಹಿತ ಕೆಲಸ ಮಾಡ್ತೀರಾ, ಸಂಪಾದನೆ ಅಂದರೆ ಬಂಡವಾಳ ರಹಿತ ಕೆಲಸ ಮಾಡಿ, ಇನ್ವೆಸ್ಟ್ಮೆಂಟ್ ಮಾಡಲ್ಲ, ಬುದ್ಧಿಯನ್ನು ಉಪಯೋಗಿಸಿ ಕೆಲಸ ಮಾಡಿ, ಖಂಡಿತ ಅದರಲ್ಲಿ ಉತ್ತಮ ಬೆಳವಣಿಗೆ, ಸಂಪಾದನೆ ಎಲ್ಲ ಕೂಡ ಇರುತ್ತೆ. ನೋಡಿ, ಪಂಚಮ ಶನಿ ಜೊತೆಗೆ ಅರ್ಧಾಷ್ಟಮಿ ಶನಿ ಪೀಡೆ ವರ್ಷ ವರ್ಷ ಪೂರ್ತಿಯಾಗಿ ಇರೋದ್ರಿಂದ ಒಂದಷ್ಟು ಸಮಸ್ಯೆಗಳು. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಆಗಲೇ ಹೇಳಿದಾಗೆ ಮಿಶ್ರ ಫಲಿತಾಂಶ, ಹೆಚ್ಚಿನ ಫಲಗಳು ಮಂಗಳ ಗ್ರಹದಿಂದ ಸಿಗುತ್ತೆ. ವೃತ್ತಿಯಲ್ಲಿ ಬೆಳವಣಿಗೆಗಳು ಕಂಡುಬರುತ್ತೆ, ವೃತ್ತಿಯಲ್ಲಿ ಏಳಿಗೆ ಕೂಡ ಕಂಡುಬರುತ್ತೆ, ಸಂಬಳ ಕೂಡ ಹೆಚ್ಚಾಗುತ್ತೆ, ಅದರ ಜೊತೆಗೆ ಕೆಲಸದ ಒತ್ತಡ ಕೂಡ ಹೆಚ್ಚಾಗುತ್ತೆ. ನೆಮ್ಮದಿಯನ್ನು ಯಾವುದೇ ಕಾರಣಕ್ಕೂ ಕೂಡ ಕಳ್ಕೋಬೇಡಿ, ಮನಸ್ಸನ್ನು ಶಾಂತಿಯುತವಾಗಿ ಇಟ್ಕೊಳ್ಳಿ. ಹೊಸ ವರ್ಷದಲ್ಲಿ ಸಾಮಾನ್ಯವಾಗಿ ಜೀವನವನ್ನು ನಡೆಸ್ತೀರಾ. ವೃಶ್ಚಿಕ ರಾಶಿಯವರ ಧನಸ್ಥಾನದಲ್ಲಿ ಗುರುದೃಷ್ಟಿ ಬೀಳುತ್ತೆ, ಅಲ್ಲದೆ ವ್ಯಯಸ್ಥಾನದಲ್ಲೂ ಗುರುದೃಷ್ಟಿ ಬೀಳೋದ್ರಿಂದ ಸಂಪಾದನೆಯ ಸಂಪಾದನೆಯೊಂದಿಗೆ ಖರ್ಚು ಕೂಡ ಹೆಚ್ಚಾಗುತ್ತೆ. ಸಾಮಾನ್ಯವಾಗಿ ಆರ್ಥಿಕ ಜೀವನ ಒಂದು ರೀತಿಯಲ್ಲಿ ಸಾಮಾನ್ಯ ಜೀವನವನ್ನು ನಡೆಸ್ತೀರಾ ವೃಶ್ಚಿಕ ರಾಶಿಯವರು ಎರಡು ಸಾವಿರದ ಇಪ್ಪತ್ತ ಐದು. ಋಣಾತ್ಮಕ ಪ್ರಭಾವ ಪ್ರೀತಿ ವಿಚಾರದಲ್ಲಿ ಪ್ರೇಮ ವಿವಾಹ ಅಥವಾ ಪ್ರೇಮ ಪ್ರಸ್ತಾಪಕ್ಕೆ ಉತ್ತಮವಾದಂತಹ ವರ್ಷ ಖಂಡಿತವಾಗ್ಲೂ ಕೂಡ ಅಲ್ಲ. ಮದುವೆ ವಿಚಾರಕ್ಕೂ ಕೂಡ ಸೂಕ್ತವಾದಂತಹ ವಾತಾವರಣ ಇರಲ್ಲ. ನಿಮ್ಮ ಜನ್ಮ ಜಾತಕವನ್ನು ತೋರಿಸ್ಕೊಂಡು ಯೋಗ ಇದ್ದರೆ ವಿವಾಹವನ್ನು ಆಗಬಹುದು ವೃಶ್ಚಿಕ ರಾಶಿಯವರು. ವೈವಾಹಿಕ ಜೀವನ ದೊಡ್ಡ ಸಮಸ್ಯೆಗಳೇನಿರೋದಿಲ್ಲ, ಕಲಹಗಳು ಎಲ್ಲರ ಜೀವನದಲ್ಲೂ ಕೂಡ ಬಂದು ಹೋಗುತ್ತೆ. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದು ಅಷ್ಟೊಂದು ವೈವಾಹಿಕ ಜೀವನದಲ್ಲಿ ಕಲಹಗಳು ಕಂಡುಬರಲ್ಲ. ಆಸ್ತಿ, ಭೂಮಿ, ವಾಹನ ಖರೀದಿಗೆ ಬಹಳ ಅನುಕೂಲಕರವಾಗಿದೆ. ಆದರೆ ಹೊಸ ಹೊಸ ವ್ಯಾಪಾರಕ್ಕೆ ಹೊಸ ವ್ಯಾಪಾರಕ್ಕೆ ಅಷ್ಟೊಂದು ಅನುಕೂಲಕರ ಸಮಯ ಇಲ್ಲ. ಆಸ್ತಿ ಖರೀದಿ ಮಾಡ್ಬೋದು, ಭೂಮಿ ಖರೀದಿ ಮಾಡ್ಬೋದು, ವಾಹನಗಳನ್ನು ಕೂಡ ಖರೀದಿ ಮಾಡಬಹುದು. ಮತ್ತೊಂದು ಕಡೆ ಕೆಲವೊಂದಿಷ್ಟು ವೃಶ್ಚಿಕ ರಾಶಿಯವರು ಪರ್ಟಿಕ್ಯುಲರ್ ಆಗಿ ಜಾತಕವನ್ನು ನೋಡಿ ಹೇಳಬೇಕಾಗತ್ತೆ. ಕೆಲವೊಂದಿಷ್ಟು ವೃಶ್ಚಿಕ ರಾಶಿಯವರು ಆಸ್ತಿಗಳನ್ನು ಕಳ್ಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ. ನೋಡಿ, ಹೇಳಿದಂತಹ ಪರಿಹಾರವನ್ನು ಖಂಡಿತ ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗತ್ತೆ. ಪ್ರತಿಯೊಂದು ವಿಚಾರದಲ್ಲೂ ಕೂಡ ಒಳಿತಾಗಬೇಕು ಅಂತ ಹೇಳಿದ್ರೆ ಓಂ ಬಂ ಭೈರವಾಯ ನಮಃ ಬರೆದಿಟ್ಕೊಳ್ಳಿ. ಓಂ ಬಂ ಭೈರವಾಯ ನಮಃ ಅನ್ನುವ ಮಂತ್ರವನ್ನು ಪ್ರತಿದಿನ ನೂರ ಎಂಟು ಬಾರಿ ಪಠಣೆಯನ್ನು ಮಾಡಿ. ನೂರ ಎಂಟು ಬಾರಿ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಅದಾದ ಮೇಲೆ ಬಿಳಿ ಸಾಸುವೆ ಅಥವಾ ಉಪ್ಪನ್ನು ಹರಿಯೋ ನೀರಲ್ಲಿ ಬಿಡಿ. ಇದು ಕೂಡ ಬಹಳ ಒಳ್ಳೆಯ ಪರಿಹಾರ. ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಇರುವಂತಹ ಅಡೆತಡೆಗಳು, ಒಂದಷ್ಟು ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗುತ್ತೆ. ಇದಿಷ್ಟು ವೃಶ್ಚಿಕ ರಾಶಿಯವರ ಎರಡು ಸಾವಿರದ ಇಪ್ಪತ್ತೈದರ ವರ್ಷ ಭವಿಷ್ಯ. ಧನ್ಯವಾದ. ಮತ್ತಷ್ಟು ಉಪಯುಕ್ತ ಮಾಹಿತಿಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದಿಷ್ಟು ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂತ ಹೇಳಿದ್ರೆ ಡಾಕ್ಟರ್ ಸುರೇಶ್ ಗುರೂಜಿ ಅವರನ್ನು ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದ.